ಕೂಡ ಅನುಗ್ರಹಿಸಿ ಪರಿಪರಿಯಾಗಿ ನಾನು ಉತ್ತರ ಹೇಳುವುದಿಲ್ಲ. ಇದು ಅಮಣ್ಣಾಯರ ಸಮಕ್ಷಮದಲ್ಲಿ ಆದಷ್ಟು ಶೀಘ್ರದಲ್ಲಿ ಆಗಬೇಕು. ಶರವನ್ನವರಾತ್ರಿಯ ಮೊದಲು ತನಗೆ ಆಗಬೇಕು. ಇದು ಕನ್ನಿಕೆ ತಿಳ್ಕೊಳ್ಳಿ, ಯಾವುದೇ ಒಂದು ಆಡಂಬರದ ಪೂಜೆ ಎಲ್ಲ ಬೇಡ. ಇದು ಕನ್ನಿಕೆ, ಕನ್ನಿಕೆಗೆ ಶಿಲಾಮಯ ಒಂದು ಆಲಯ, ತನಗೆ ಮೂರು ಬಿಂಬ ಪ್ರತಿಷ್ಠೆ. ಈ ಸ್ಥಳದಲ್ಲಿ ಉತ್ತರ ಹಾಗೂ ದಕ್ಷಿಣದಲ್ಲಿ ತನ್ನ ಎರಡು ಜಲನಾಗನಾಗಿ ಸಂಚರಿಸಿಕೊಂಡಿರುವಂತಹ ಸ್ಥಳ ಇತ್ತು, ಅದು ನಾಶ ಆಗಿದೆ. ಇರಲಿ, ಇನ್ನು ಮುಂದಕ್ಕೆ ಅಭಿವೃದ್ಧಿಗೊಳಿಸುವಂತಹ ಕೆಲಸ ತಂದು ಇವತ್ತಿಷ್ಟೆಲ್ಲ ಆಗ್ತದೆ ಅಂತೇಳಿ ಯೋಚನೆ ಮಾಡಿದ್ದೀರಾ ಅಲ್ವಾ? ಹಾಗಾಗಿ ಭಕ್ತಿ ಮಾತ್ರ ಕಡಿಮೆ ಆಗಬಾರ್ದು. ದ್ರವ್ಯ ಯಾರಿಗೂ ಕಡಿಮೆ ಕೊಡಲಿಲ್ಲ. ಹಿಂದೆ ಆಗುವಂಥದ್ದು ಯಾವುದೂ ಕೂಡ ಇಲ್ಲಿ ಆಗ್ತಾ ಇಲ್ಲ. ಹಿಂದೆ ಮಾಸ ಮಾಸ ಏನು ಮಾಡ್ತಾ ಇದ್ದೀರಿ? ಹಿಂದೆ
ತಿಂಗಳು ತಿಂಗಳು ಏನ್ ಮಾಡ್ತಾ ಇದ್ರಿ ಈ ಕ್ಷೇತ್ರದಲ್ಲಿ?
ಹಿಂದೆ
ಪೂಜೆ ನಡೀತಾ
ಈಗ ನನ್ನ ಮೇಲೆ ಬೇಸರವಾ? ಯಾರ ಮೇಲೆ ಬೇಸರ? ಪ್ರಮಾದ ಆಗಿದೆ ಅಷ್ಟೇ. ತನ್ನ ಮಕ್ಕಳಿಗೆ ಕಿವಿ ಹಿಡಿದ್ರು ಕೂಡ ತಪ್ಪು ಹೊರಿಸಬಾರದು. ಆದಂತಹ ಪ್ರಮಾದವನ್ನು ಸನ್ನಿಧಾನ ತಾನು ತಿಳಿದು. ಹಾಗಾಗಿ ಈ ಕೂಡಲೇ ಪ್ರಾರಂಭಿಸಬೇಕಾದ
ತಿಂಗಳು ತಿಂಗಳು ಮಾಡ್ತಾ ಇದ್ದ ಪೂಜೆ
ಏನದು ಪೂಜೆ?
ಏನ್ ನಡೀತಾ ಇದೆ?
ಇದು ಪುನಃ ಪ್ರಾರಂಭಿಸಬೇಕು. ಶರವನ್ನವರಾತ್ರಿ ಶಾರದಾ ಪೂಜೆ ಆಗ್ತಾ ಇತ್ತು ಈ ಸ್ಥಳದಲ್ಲಿ. ಎಲ್ಲಿ ಹೋದ್ಲು ಶಾರದೆ?